ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಬೆಂಗಳೂರಲ್ಲಿ ಅತ್ಯಾಚಾರ ಎಸಗಿ ಮಹಿಳೆ ಹತ್ಯೆ ಶಂಕೆ, ಮೃತದೇಹ ಮೂಟೆ ಕಟ್ಟಿ ಕಸದ ಲಾರಿಯಲ್ಲಿಟ್ಟು ಎಸ್ಕೇಪ್. ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ ಕೇಸ್ ದಾಖಲು. ಅಂಬೇಡ್ಕರ್ ಸಂವಿಧಾನದಲ್ಲಿ ಜಾತ್ಯತೀತ ಪದ ಎಲ್ಲಿದೆ? ಮನುವಾದ ಅಂತ ಆಕಾಶವೇ ಬಿದ್ದಂತೆ ಕಾಂಗ್ರೆಸ್ ಆಡ್ತಿದೆ. ದತ್ತಾತ್ರೇಯ ಹೊಸಬಾಳೆ ಹೇಳಿಕೆ ಸಮರ್ಥಿಸಿದ ಅಶೋಕ್. ನವೆಂಬರ್ನಲ್ಲಿ ಸಂಪುಟ ವಿಸ್ತರಣೆ ಆಗಬಹುದು, ನನ್ನ ಪ್ರಕಾರ ಸದ್ಯಕ್ಕೆ ಏನೂ ಆಗಲ್ಲ ಎಂದ ಸವದಿ. ಸೆಪ್ಟೆಂಬರ್ ಕ್ರಾಂತಿ ಫಿಕ್ಸ್ ಎಂದ ವಿಪಕ್ಷ ನಾಯಕ. ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯ ಪ್ರವಾಸ ಕಾಮನ್. ಪಕ್ಷ ಸಂಘಟನೆ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಚರ್ಚೆ. ವಿಜಯಪುರದಲ್ಲಿ ಸಚಿವ ಎಂಬಿ ಪಾಟೀಲ್ ಹೇಳಿಕೆ. ಬಿಜೆಪಿಗೆ ಕೆಎಸ್ ಈಶ್ವರಪ್ಪ ವಾಪಸ್ ಕರೆತರಲು ಒತ್ತಡ. ಕುರುಬ ಸಮುದಾಯದ ಮುಖಂಡರಿಂದ ಆಗ್ರಹ. ನಮಗೆ ರಾಜಕೀಯ ಪ್ರಾತಿನಿಧ್ಯ ಕಡಿಮೆ ಆಗ್ತಾ ಇದೆ ಎಂದು ಆಕ್ರೋಶ. ಸಿಲಿಕಾನ್ ಸಿಟಿ ಬೆಂಗಳೂರು ಮಹಿಳೆಯರಿಗೆ ಸೇಫ್ ಅಲ್ಲ ಅಂತ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಕೊಲ್ತಾ ಇದ್ದಾರೆ ದುರುಳರು. ಅಂಥದ್ದೇ ಒಂದು ಘಟನೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಡೆದಿದೆ. ಸಿಲಿಕಾನ್ ಸಿಟಿಯಲ್ಲಿ ಮಹಿಳೆಯ ಭಯಾನಕ ಮರ್ಡರ್ ಆಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಮಹಿಳೆಯ ಭಯಾನಕ ಮರ್ಡರ್, ಕೊಲೆ ಮಾಡಿ ಮೂಟೆ ಕಟ್ಟಿ ಕಸದ ಲಾರಿಯಲ್ಲಿಟ್ಟು ದುರುಳರು ಎಸ್ಕೇಪ್ ಆಗಿದ್ದಾರೆ. ಇದು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. 30ರಿಂದ 35 ವರ್ಷ ಆಸುಪಾಸಿನ ಮಹಿಳೆಯ ಬರ್ಬರ ಹತ್ಯೆಯಾಗಿದೆ. ಸಿಲಿಕಾನ್ ಸಿಟಿ ಮತ್ತೆ ಮತ್ತೆ ಸಾಬೀತುಪಡಿಸ್ತಾ ಇದೆ ಮಹಿಳೆಯರಿಗೆ ಇದು ಸೇಫ್ ಸಿಟಿ ಅಲ್ಲ ಅಂತ. ಕೊಲೆ ಮಾಡಿ ಮೂಟೆ ಕಟ್ಟಿ ಕಸದ ಲಾರಿಯಲ್ಲಿಟ್ಟು ಎಸ್ಕೇಪ್ ಆಗಿದ್ದಾರೆ. ಇದು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. ಆ ಮಹಿಳೆಗೆ 30ರಿಂದ 35 ವರ್ಷ ಆಸುಪಾಸಿನ ಮಹಿಳೆ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿದೆ. ಇದು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇಡೀ ಸಿಲಿಕಾನ್ ಸಿಟಿ ಮಂದಿ ಬೆಚ್ಚಿ ಬೀಳುವಂತಹ ಘಟನೆಯಾಗಿದೆ. ಸಾಕಷ್ಟು ಕ್ರೈಮ್ ರೇಟ್ಗಳು ಪದೇ ಪದೇ ಜಾಸ್ತಿ ಆಗ್ತಾ ಇದ್ದಾವೆ. ಒಂದು ಕಡೆ ಮರ್ಡ್ರು, ಇನ್ನೊಂದು ಕಡೆ ಅತ್ಯಾಚಾರಗಳು ಎಲ್ಲವೂ ನಡೀತಾ ಇದೆ. ಈಗ ಕಸದ ಲಾರಿಗೆ ತುಂಬಿಬಿಟ್ಟಿದ್ದಾರೆ ಮಹಿಳೆಯನ್ನ ಸಾಯಿಸಿ ಮೂಟೆ ಕಟ್ಟಿ ಈಗ ಕಸದ ಲಾರಿಗೆ ತುಂಬಿದ್ದಾರೆ. ಇದು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. ಹಾಗಾದ್ರೆ ಕ್ರೈಮ್ ರೇಟ್ ಕಮ್ಮಿ ಆಗಲಿಕ್ಕೆ ಸಾಧ್ಯನೇ ಇಲ್ವಾ ಬೆಂಗಳೂರಿನಲ್ಲಿ? ದಿನ ಬೆಳಗಾದ್ರೆ ಕ್ರೈಮ್ ರೇಟ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ದಿನ ಬೆಳಗಾದ್ರೆ ಇವತ್ತು ಕೊಲೆ ನಡೀತಾ ಇದ್ದಾವೆ, ಸುಲಿಗೆ ನಡೀತಾ ಇದ್ದಾವೆ, ಅತ್ಯಾಚಾರ ನಡೀತಾ ಇದ್ದಾವೆ. ಇದಕ್ಕೆ ಕೊನೆ ಯಾವಾಗ ಅಂತ ಇಡೀ ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ. ಅದರಲ್ಲೂ ಬಹಳ ಮುಖ್ಯವಾಗಿ ಸಿಲಿಕಾನ್ ಸಿಟಿ ಮಂದಿ, ಬೆಂಗಳೂರು ಅಂದರೆ ಗಿಜಿಗಿಜಿ ಅಂತ ಜನ ಓಡಾಡ್ತಾ ಇರ್ತಾರೆ, ಪ್ರತಿನಿತ್ಯ ಜನರು ಓಡಾಡ್ತಾನೆ ಇರ್ತಾರೆ. ಇನ್ನು ಮಹಿಳೆ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ತಡರಾತ್ರಿ ಆಟೋದಲ್ಲಿ ಮಹಿಳೆಯ ಶವ ತಂದಿದ್ರು ದುಷ್ಕರ್ಮಿಗಳು. ಇನ್ನು ಶವವನ್ನ ಕಸದ ಲಾರಿಯಲ್ಲಿಟ್ಟು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಇವೆಲ್ಲವೂ ಮಿಡ್ ನೈಟ್ ಅಲ್ಲೇ ಆಗಿರುವಂತ ಕೆಲಸ ಇದು. ಮೃತಳ ಗುರುತು ಪತ್ತೆಯಾಗಿಲ್ಲ. ಪೋಸ್ಟ್ ಮಾರ್ಟಂಗೆ ರವಾನೆಯಾಗಿದೆ ಮೃತದೇಹ. ಸಿಸಿಟಿವಿ ಆಧರಿಸಿ ಹಂತಕರಿಗಾಗಿ ಪೊಲೀಸ್ನವರು ಹುಡುಕಾಟ ನಡೆಸ್ತಾ ಇದ್ದಾರೆ. ಇದು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮಹಿಳೆ ಮೇಲೆ ಅತ್ಯಾಚಾರ ಎಸಗಿರುವ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ ಪೊಲೀಸ್ನವರಿಗೆ. ತಡರಾತ್ರಿ ಆಟೋದಲ್ಲಿ ಮಹಿಳೆಯ ಶವ ತಂದಿದ್ರು ದುಷ್ಕರ್ಮಿಗಳು. ಈಗ ಸಿಸಿ ಕ್ಯಾಮೆರಾ ಪರಿಶೀಲನೆಗೂ ಪೊಲೀಸ್ನವರು ಮುಂದಾಗಿದ್ದಾರೆ. ಅದ್ರ ಜೊತೆಗೆ ಈ ಮಹಿಳೆ ಯಾರು, ಈ ಮಹಿಳೆ ಮದುವೆ ಆಗಿತ್ತಾ ಅಥವಾ ಒಂಟಿಯಾಗಿ ವಾಸ ಮಾಡ್ತಾ ಇದ್ರ, ಯಾವ ಊರಿನ ಮಹಿಳೆ ಇವರು, ಫ್ಯಾಮಿಲಿ ಏನಾದರೂ ಕಿರಿಕಿತ್ತ, ಸಂಸಾರದಲ್ಲಿ ತಾಪತ್ರ ಏನಾದರೂ ಇತ್ತ, ಅಥವಾ ಇವರು ಮದುವೆ ಆಗಿರ್ಲಿಲ್ವಾ, ಹೀಗೆ ಅನೇಕ ವಿಚಾರಗಳನ್ನ ಈಗ ಪೊಲೀಸ್ನವರು ಕೆದಕ್ಲೇಬೇಕಾಗಿದೆ. ಅದ್ರ ಜೊತೆಗೆ ಈ ಯಾರು ದುರುಳರು ಇವ್ರನ್ನ ಸಾಯಿಸಿದ್ರು, ಕಾಮುಕರು ಯಾರು ಸಾಯಿಸಿದ್ರು ಈ ಮಹಿಳೆಯನ್ನ, ಬೇರೆ ಹಣದ ವಿಚಾರಕ್ಕೆ, ಆಸ್ತಿ ಪಾಸ್ತಿ ವಿಚಾರಕ್ಕೆ ಮಹಿಳೆಯ ಕೊಲೆ ಆಯ್ತಾ, ಅಥವಾ ಅತ್ಯಾಚಾರ ಎಸಗಿ ಯಾರಾದರೂ ಮೂಟೆ ಕಟ್ಟಿ ಕಸದ ಲಾರಿಗೆ ಎಸ್ಬಿಟ್ರಾ, ಹೀಗೆ ಅನೇಕ ಅನುಮಾನಗಳು ವ್ಯಕ್ತವಾಗ್ತಾ ಇದೆ ಈ ಮಹಿಳೆಯ ಕೇಸಿಗೆ ಸಂಬಂಧಪಟ್ಟ ಹಾಗೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ, ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜು ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಬಸವರಾಜ್, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಹಿಳೆಯ ಬರ್ಬರ ಹತ್ಯೆಯಾಗಿದೆ. ಈ ಬರ್ಬರ ಹತ್ಯೆಯ ಹಿಂದೆ ಅನೇಕ ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ಎಷ್ಟು ಮಾಹಿತಿ ತಮಗೆ ಸಿಗ್ತಾ ಇದೆ? ಪೊಲೀಸ್ನವರು ಈ ಕೇಸನ್ನು ಕೈಗೆತ್ತಿಕೊಂಡು ತನಿಖೆ ಶುರು ಮಾಡಿದ್ದಾರೆ.
ಸಚಿನ್, ಕಳೆದ 2 ದಿವಸಗಳ ಹಿಂದೆ ನಡೆದಿರುವಂತಹ ಘಟನೆ ಇದು ಇವತ್ತು ಬೆಳಕಿಗೆ ಬಂದಿರುವಂತದ್ದು. ಕಳೆದ 2 ದಿವಸದ ಹಿಂದೆ ಆ ಮಹಿಳೆಯನ್ನ ಮೂಟೆ ಕಟ್ಟಿ ತಂದು ಕಸದ ಲಾರಿಯಲ್ಲಿ ಬಿಸಾಕಿರುವಂತದ್ದು. ಬಿಬಿಎಂಪಿ ನಿಲ್ಲಿಸಿರುವಂತಹ ಪಾಲಿಕೆಯ ಲಾರಿ ಏನಿದೆ, ಆ ಲಾರಿಯಲ್ಲಿ ಎಲ್ಲರೂ ಕೂಡ ದೈನಂದಿನ ಕಸವನ್ನ ಚೆಲ್ಲುವ ರೀತಿಯಲ್ಲಿ ಆ ವ್ಯಕ್ತಿಗಳು ಬಂದು ಅಲ್ಲಿ ಕಸವನ್ನ ಬಿಸಾಕಿರುವಂತದ್ದು. ಬೆಳಗಿನ ಜಾವ ಸಿಬ್ಬಂದಿಗಳು ನೋಡಿದಂತ ಸಂದರ್ಭದಲ್ಲಿ ಆ ಮಹಿಳೆಯ ಶವ ಇರುವಂತದ್ದು, ಮೃತದೇಹ ಇರುವಂತದ್ದು ಪತ್ತೆ ಆಗುತ್ತೆ. ತದನಂತರವಾಗಿ ಅಲ್ಲಿನ ಸ್ಥಳೀಯ ಪೊಲೀಸ್ ಸ್ಟೇಷನ್ ಅಂದ್ರೆ ಚೆನ್ನಮ್ಮನಕೆರೆ ಸಿಕೆ ಅಚ್ಚುಕಟ್ಟು ಪೊಲೀಸ್ ಸ್ಟೇಷನ್ ಇದೆ. ಸಿಕೆ ಅಚ್ಚುಕಟ್ಟು ಪೊಲೀಸ್ ಸ್ಟೇಷನ್ಗೆ ಮಾಹಿತಿನ ರವಾನೆ ಮಾಡ್ತಾರೆ. ಮಾಹಿತಿ ರವಾನೆ ಮಾಡಿದ ನಂತರವಾಗಿ ಪೊಲೀಸರು ಬಂದು ಈಗಾಗಲೇ ಆ ಮೃತದೇಹವನ್ನ ಮೆಡಿಕಲ್ ಟೆಸ್ಟ್ ಕಳಿಸಿ ಮೃತದೇಹವನ್ನ ಕೂಡ ಟೆಸ್ಟ್ಗೆ ಒಳಪಡಿಸಿರುವಂತದ್ದು. ಪ್ರಮುಖವಾಗಿ ಆ ಮಹಿಳೆ ಮೃತದೇಹ ಕಂಡು ಬಂದಂತ ಸ್ಥಿತಿ, ಆ ಮಹಿಳೆಯ ಮೇಲೆ ಯಾರೋ ಅಪರಿಚಿತರು ಅತ್ಯಾಚಾರ ಮಾಡಿರುವಂತ ಶಂಕೆ ಕೂಡ ಕಂಡು ಬರ್ತಾ ಇರುವಂತದ್ದು. ಆ ಆಂಗಲ್ ಅಲ್ಲಿ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಮತ್ತೊಂದೆಡೆ ಈ ಆರೋಪಿಗಳೇನಾದ್ರೆ ಆರೋಪಿಗಳು ಎಷ್ಟು ಜನ ಇದ್ರು, ಯಾವ ಮೂಮೆಂಟ್ ಇಂದ ಎತ್ಕೊಂಡ್ ಬಂದ್ರು ಅನ್ನೋದ್ರ ಬಗ್ಗೆ ಸಿಸಿಟಿವಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಪೊಲೀಸರು ಮುಂದಾಗಿರುವಂತದ್ದು. ಜೊತೆಗೆ ಈ ಸದ್ಯಕ್ಕೆ ಆ ಮಹಿಳೆ ಯಾರು, ಆ ಮಹಿಳೆಯ ಗುರುತಾಗಿರ್ಬೋದು, ಮಹಿಳೆ ಎಲ್ಲಿ ವಾಸವಾಗಿದ್ಲು ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನ ಈಗಾಗಲೇ ಚೆನ್ನಮ್ಮನ ಕೆರೆ ಪೊಲೀಸರು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈಗಾಗಲೇ ಅಲ್ಲಿ ಅಡಿಷನಲ್ ಸಿಪಿ ಆಗಿರುವಂತ ವಂಶಿಕೃಷ್ಣ ಅವರು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಸ್ಥಳೀಯವಾಗಿ ಎಲ್ಲ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಸದ್ಯಕ್ಕೆ ಮಾಡಿರುವಂತದ್ದು. ಪೊಲೀಸರ ತನಿಖೆ ಬಳಿಕ ಆ ಮಹಿಳೆಯ ಮೇಲೆ ಅತ್ಯಾಚಾರ ಆಗಿತ್ತಾ ಅಥವಾ ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಹಳೆಯ ದ್ವೇಷಕ್ಕೋಸ್ಕರವಾಗಿ ಒಡೆದೇನಾದ್ರೂ ಹಾಕಿದ್ರ ಅನ್ನೋದ್ರ ಬಗ್ಗೆ ಮಾಹಿತಿ ಹೊರ ಬರ್ಬೇಕಾಗಿದೆ. ಸಚಿನ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಯಾವುದೇ ಕುರುಹುಗಳಿಲ್ದೇನೆ ಅಂತ ಕೇಸನ್ನೇ ಇವತ್ತು ಪೊಲೀಸ್ನವರು ಸಾಕ್ಷಿ ಸಮೇತ ಆ ದುರುಳರನ್ನ ಹಿಡಿದು ಒಳಗಡೆ ಹಾಕಿದ್ದಂಥ ಉದಾಹರಣೆಗಳು ಇದ್ದಾವೆ. ಅಂಥದ್ರಲ್ಲಿ ಇದು CC ಕ್ಯಾಮ್ರಾಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮತ್ತು ಆ ಆಟೋದಲ್ಲಿ ಆ ದುಷ್ಕರ್ಮಿಗಳು ಏನು ಬಂದ್ರಲ್ಲ, ಮಹಿಳೆಯನ್ನು ಸಾಯಿಸಿ ಮೂಟೆ ಕಟ್ಟಿ ಆ ಆಟೋದಲ್ಲಿ ಸಾಗಿದ್ರಲ್ಲ, ಆ ಮಾರ್ಗದ CC ಕ್ಯಾಮ್ರಾಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಕಾಮುಕರನ್ನ ಕಂಡುಹಿಡಿಯೋದು ಅಷ್ಟೇನೋ ಕಷ್ಟದ ಕೆಲಸ ಏನಲ್ಲ ಬೆಂಗಳೂರು ಪೊಲೀಸ್ನವರಿಗೆ. ಕಂಡು ಹಿಡದೇ ಹಿಡಿತಾರೆ. ಅವ್ರು ಎಲ್ಲೇ ಇದ್ರೂ ಕೂಡ, ಅದು ಎಷ್ಟೇ ತಿಂಗಳುಗಳು ಅಡಗಿ ಕುತ್ಕೊಂಡಿದ್ರು ಕೂಡ, ಬೇರೆ ರಾಜ್ಯಕ್ಕೆ ಹೋಗಿದ್ರು ಕೂಡ ಅವ್ರನ್ನ ಕಂಡು ಹಿಡದೇ ಹಿಡಿತಾರೆ. ಇನ್ನು ಯುವತಿಯ ಮೃತದೇಹ ಇರುವ ಬಗ್ಗೆ ಚಾಲಕರು ಹೇಳಿದ್ರು. ಘಟನೆ ಬಗ್ಗೆ ಜಂಟಿ ಪೊಲೀಸ್ ಆಯುಕ್ತ ವಂಶಿಕೃಷ್ಣ ಈಗ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆರೋಪಿಗಳ ಪತ್ತೆಗೆ ಸುತ್ತಮುತ್ತಲಿನ CCTV ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಯುವತಿಯ ಮೃತದೇಹ ಇರುವ ಬಗ್ಗೆ ಚಾಲಕರು ಹೇಳಿದ್ರು. ಒಂದು ಕಡೆ ಕಸದ ಲಾರಿ ಒಳಗಡೆ ಡೆಡ್ ಬಾಡಿ ಬಿದ್ದಿತ್ತು. ಘಟನೆ ಬಗ್ಗೆ ಜಂಟಿ ಪೊಲೀಸ್ ಆಯುಕ್ತ ವಂಶಿಕೃಷ್ಣ ಈಗ ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ. ಆರೋಪಿಗಳ ಪತ್ತೆಗೆ ಸುತ್ತಮುತ್ತಲಿನ CCTVಯನ್ನ ಪೊಲೀಸ್ನವರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರ ಮೇಲಾದ್ರೂ ಅನುಮಾನ ಬಂದ್ರೆ ಅವ್ರನ್ನೂ ಕೂಡ ವಿಚಾರಣೆ ಕೂಡ ಮಾಡ್ತಾರೆ. ಇನ್ನು ಆ ಜಾಗದಲ್ಲಿ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ, ಆ ರಸ್ತೆಯಲ್ಲಿ ಯಾವ ಆಟೋ ಓಡಾಡಿದೆ, ಆ ಆಟೋದಲ್ಲಿ ಎಷ್ಟು ಜನ ಇದ್ರು, 3 ಜನ ಇದ್ರ, 4 ಜನ ಇದ್ರಾ, ಅಥವಾ ಒಬ್ಬನೇ ಇದ್ನಾ, ಆಮೇಲೆ ಎಷ್ಟು ಗಂಟೆಗೆ ಆ ಲಾರಿ ಒಳಗಡೆ ಆ ಮೂಟೆ ಬಿದ್ದಿದೆ, ಹೀಗೆ ಅನೇಕ ಅನುಮಾನಗಳು ಪೊಲೀಸ್ನವರಿಗೆ ವ್ಯಕ್ತವಾಗ್ತಾ ಇದ್ದಾವೆ. ಅದ್ರ ಜೊತೆಗೆ ಈ ಮಹಿಳೆಗೂ ಮತ್ತು ಆ ದುಷ್ಕರ್ಮಿಗಳಿಗೂ ಹಳೆ ವೈಷಮ್ಯ ಏನಾದರೂ ಇತ್ತಾ, ಅಥವಾ ಲೈಂಗಿಕ ದೌರ್ಜನ್ಯ ಎಸಗಿ ಅವ್ರನ್ನ ಸಾಯಿಸಿದ್ರ, ಹೀಗೆ ಅನೇಕ ಆಯಾಮಗಳಲ್ಲಿ ಪೊಲೀಸ್ನವರು ತನಿಖೆಯನ್ನ ಈಗ ಮಾಡ್ತಾ ಇದ್ದಾರೆ. ಇನ್ನು ಘಟನೆ ಬಗ್ಗೆ ಜಂಟಿ ಪೊಲೀಸ್ ಆಯುಕ್ತ ವಂಶಿಕೃಷ್ಣ ಆಲ್ರೆಡಿ ಈಗ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಆ ಲಾರಿಯಲ್ಲಿ ಮೂಟೆ ಇರುವಂಥದ್ದನ್ನ, ಯುವತಿಯ ಒಂದು ಮೃತದೇಹ ಇರುವಂಥದ್ದನ್ನ ಚಾಲಕರು ಹೇಳಿದ್ರು ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತದೆ. ಯಾಕಂದ್ರೆ ಬಹಳ ಈಸಿಯಲ್ಲಿ ಈ ಕೇಸನ್ನು ಮುಚ್ಚಾಕ್ಬಿಡ್ಬೋದು, ಕಸದ ಲಾರಿ ಒಳಗಡೆ ಹಾಕಿದ್ರೆ ಅದು ಡಂಪಿಂಗ್ ಯಾರ್ಡಿಗೆ ಹೋಗ್ಬಿಡ್ತದೆ, ನಾವು ಬಚಾವ್ ಆಗ್ಬೋದು ಅಂತ ದುಷ್ಕರ್ಮಿಗಳು ಅಂದ್ಕೊಂಡಿದ್ರು. ಆದರೆ ಅವರ ನಸೀಬು ಸರಿಯಿಲ್ಲ ಅಂತ ಕಾಣಿಸುತ್ತೆ.
ಹಾಗಾಗಿನೇ ಅದೃಷ್ಟವಶಾತ್ ಈಗ ಅದು ಗೊತ್ತಾಗಿದೆ, ಪೊಲೀಸ್ನವರಿಗೂ ಗೊತ್ತಾಗಿದೆ, ಜೊತೆಗೆ ಚಾಲಕರಿಗೂ ಕೂಡ ಗೊತ್ತಾಗಿ ಅದನ್ನು ಪೊಲೀಸ್ನವರಿಗೆ ತಿಳಿಸಿದ್ರು. ವಂಶಿಕೃಷ್ಣ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸುತ್ತಮುತ್ತಲಿನ CC camera ಈಗ ಸರ್ಚ್ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗೆ ಅನುಮತಿ ನೀಡುವಂತೆ ಒತ್ತಾಯ ಕೇಳಿ ಬರ್ತಾ ಇದೆ. ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಉಪವಾಸ ಸತ್ಯಾಗ್ರಹ, ಫ್ರೀಡಂ ಪಾರ್ಕ್ನಲ್ಲಿ ಸತ್ಯಾಗ್ರಹಕ್ಕೆ ಈಗ ಚಾಲಕರು ಮುಂದಾಗಿದ್ದಾರೆ. ಉಪವಾಸ ಸತ್ಯಾಗ್ರಹಕ್ಕೆ ಪೊಲೀಸ್ನವರಿಂದ ಈಗ ಅನುಮತಿ ಈಗ ನಿರಾಕರಣೆ ಕೂಡ ಆಗಿದೆ. ಕೊನೆಗೆ ಜ್ಞಾನಜ್ಯೋತಿ ಆಡಿಟೋರಿಯಂ ಬಳಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಸುಮಾರು 30ಕ್ಕಿಂತ ಹೆಚ್ಚು ಜನ ಅಲ್ಲಿ ಭಾಗಿಯಾಗಿದ್ರು ಅನ್ನೋಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಬೈಕ್ ಟ್ಯಾಕ್ಸಿಯನ್ನ ನಿಲ್ಲಿಸಬೇಕು ಅಂತ ಆಟೋ ಚಾಲಕರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ರು. ಈ ಬೈಕ್ ಟ್ಯಾಕ್ಸಿಯಿಂದ ಸಾಕಷ್ಟು ಸುಲಿಗೆ ಆಗ್ತಾ ಇದೆ, ಅನ್ಯ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡ್ತಾರೆ ಅಂತ ಈ ಹಿಂದೆ ಆಟೋ ಚಾಲಕರು, ಆಟೋ ಸಂಘದ ಅಸೋಸಿಯೇಷನ್ ಅವರು ಸಾಕಷ್ಟು ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ರು. ಆ ಬೆನ್ನಲ್ಲೇ ಈಗ ಬೈಕ್ ಟ್ಯಾಕ್ಸಿ ನಿಲ್ಲಿಸಿದ್ರು. ಈಗ ಮತ್ತೆ ಬೇಕು ಅಂತ ಈಗ ಒಂದು ಕಡೆ ಈಗ ಫ್ರೀಡಂ ಪಾರ್ಕ್ನಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ.
ನಮಸ್ಕಾರ, ನಾನು ನಿಮ್ಮ ಆದಿ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಆದಿ ಮಾತಾಡ್ತಾ ಇದ್ದೀನಿ. ಇಲ್ಲಿ ಸೇರೋ ಉದ್ದೇಶ ಏನಂದ್ರೆ, ನಾವು ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾ ಅನ್ಕೊಂಡಿದ್ವಿ.
ಹೇಳಿ.
ನಮಗೂ ಜೀವನ ಐತೆ, ಜೀವನ ಬದುಕಬೇಕಾದ್ರೆ ಅವ್ರು ಬರ್ತಾ ಇಲ್ಲ. ನಮ್ಮ ಪೊಲೀಸರಾಗಲಿ ಮತ್ತು ರಾಜಕೀಯ ಪಾರ್ಟಿಯವರಾಗಲಿ ಯಾರು ಬರ್ತಾ ಇಲ್ಲ. ದಯವಿಟ್ಟು ನಮ್ಮ ಕಡೆನೂ ನೋಡಬೇಕು, ನಮ್ಮ ಕಡೆನೂ ಸ್ವಲ್ಪ ಸಹಾಯ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ನಮಗೂ ಫ್ಯಾಮಿಲಿ ಮಕ್ಕಳು.
ನಾವು ಇನ್ನು ಅದು ಅಟ್ಲೀಸ್ಟ್ ನೀವು ಏನು ನಾಯಕ.
ಮಾಡಬೇಕು, ಒಂದು ಧರಣಿ ಮಾಡಬೇಕು, ಒಂದು ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂದ್ರೂ ಕೂಡ ಎಷ್ಟು ಸತ್ರ ಕೇಳಿದ್ರು ಕೂಡ ಮತ್ತೆ ಪರ್ಮಿಷನ್ ಅದು ಕೊಡ್ತಾ ಇಲ್ಲ. ಒಂದ್ ವೇಳೆ ಫೀಲ್ಡ್ ಏನೋ ಖಾಲಿ ಇಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಸ್ವತಂತ್ರವಾಗಿ ನಾವು ಸ್ವಇಚ್ಛೆಯಿಂದ ನಮ್ಮ ದೇಶದಲ್ಲಿ, ನಾನು ಒಂದು ಡೆಮೋಕ್ರಸಿ ಕಂಟ್ರಿಯಲ್ಲಿ ನಾನು ಸ್ವಚ್ಛವಾಗಿ ನಾನು ಒಂದು ಧರಣಿ ಕೂಡ ಮಾಡೋಕ್ಕಾಗಿಲ್ಲ ಅಂದ್ರೆ ನಾನು ಏನಕ್ಕೆ ಈ ದೇಶದಲ್ಲಿ ಇರ್ಬೇಕು ಸರ್? ಮಾಡಬೇಕು, ಒಂದು ಧರಣಿ ಮಾಡಬೇಕು, ಒಂದು ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂದ್ರೂ ಕೂಡ ಎಷ್ಟು ಸತ್ರ. ನಮಸ್ಕಾರ, ನಾನು ನಿಮ್ಮ ಆದಿ ಮಾತಾಡ್ತಾ ಇದ್ದೀನಿ. ಇಲ್ಲಿ ಸೇರೋ ಉದ್ದೇಶ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾ ಅನ್ಕೊಂಡಿದ್ವಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಲಕ್ಷ್ಮಿ ಬಾಗಲಕೋಟೆ ಕೊಡ್ತಾ ಹೋಗ್ತಾರೆ. ಲಕ್ಷ್ಮಿ, ಬಹಳ ಮುಖ್ಯವಾಗಿ ಈಗ ರ್ಯಾಪಿಡೋ ಮತ್ತೆ ಬೈಕ್ ಟ್ಯಾಕ್ಸಿಗಳನ್ನ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ರು. ಯಾಕಂದ್ರೆ ಸಾಕಷ್ಟು ಅನುಚಿತವಾಗಿ ವರ್ತನೆ ಮಾಡ್ತಾರೆ ಅನ್ನುವಂತ ಒಂದು ಕಾರಣ. ಆದ್ರೆ ಆಟೋ ಚಾಲಕರು ಕೂಡ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು ಬೈಕ್ ಟ್ಯಾಕ್ಸಿ ಮೇಲೆ. ಈ ಹಿನ್ನೆಲೆಯಲ್ಲಿ ನಿಂತು ಹೋಗಿತ್ತು. ಈಗ ಮತ್ತೆ ಮರುಚಾಲನೆಗೆ ಅವಕಾಶ ಕೊಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಈ ಬೆಳವಣಿಗೆಗಳು ಸರ್ಕಾರದ ಗಮನಕ್ಕೆ ಹೋಗಿದೆಯಾ ಅಥವಾ ಯಾವ ರೀತಿಯಾಗಿ ಇದನ್ನು ಹ್ಯಾಂಡಲ್ ಮಾಡುತ್ತೆ ಕೇಸ್ ಅಂತ ಸರ್ಕಾರ? ಲಕ್ಷ್ಮಿ.
ಎಸ್ ಸಚಿನ್, ಈಗಾಗಲೇ ಏನು ಸದ್ಯಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಈ ಬೈಕ್ ಟ್ಯಾಕ್ಸಿ ಮೇಲೆ ಅವಲಂಬಿತರಾಗಿದ್ರು. ರಾಜ್ಯದ ಕೆಲವು ಭಾಗಗಳಲ್ಲಿ ಈಗಾಗಲೇ ಬೈಕ್ ಟ್ಯಾಕ್ಸಿಗೆ ಮತ್ತೆ ಅವಕಾಶನ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ಉಪವಾಸ ಸತ್ಯಾಗ್ರಹನ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಈ ಹಿಂದೆ ಸಾಕಷ್ಟು ಜನರಿಗೆ ಅನುಕೂಲ ಆಗಿರುವಂತದ್ದು ಬೈಕ್ ಟ್ಯಾಕ್ಸಿ. ಯಾಕಂತಂದ್ರೆ ಕಡಿಮೆ ದರದಲ್ಲಿ ಮತ್ತು ವೇಗವಾಗಿ ನಾವು ಸ್ಥಳಕ್ಕೆ ಹೋಗ್ಬೇಕಾಗಿರುವಂತಹ ಸ್ಥಳಕ್ಕೆ ತಲುಪಬಹುದು ಅನ್ನುವಂಥದ್ದು ಜನರ ಒಂದು ಆಶಯವಾಗಿತ್ತು. ಅದರ ಮೇಲೆ ಅವಲಂಬಿತರು ಸಹ ಆಗಿದ್ರು. ಆದ್ರೆ ಇದನ್ನ ಎಲ್ಲವನ್ನು ಒಂದ್ ಕಡೆ ಸ್ಥಗಿತ ಮಾಡಿರುವಂತದ್ದು ಜನರಿಗೂ ಆಗಿರ್ಬೋದು, ಅದರ ಜೊತೆಗೆ ಏನು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ಗೂ ಸಹ ಇದರಿಂದ ಹೊಡೆತ ಬಿದ್ದಿರುವಂತಹದ್ದು. ಈ ಕುರಿತಂತೆ ಯಾವಾಗ ಇದನ್ನ ಸ್ಥಗಿತವನ್ನಗೊಳಿಸಿದ್ರು, ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡುವುದಕ್ಕೆ ಮುಂದಾಗಿರುವಂತಹದ್ದು. ಫ್ರೀಡಂ ಪಾರ್ಕ್ ನಲ್ಲಿ ಬೆಳಗ್ಗೆಯಿಂದಲೇ ಈ ಸತ್ಯಾಗ್ರಹ ಮಾಡುವುದಕ್ಕೆ ಮುಂದಾದ್ರೂ ಸಹ ಯಾವುದೇ ಅಧಿಕಾರಿಗಳು ನಮ್ಮ ಹತ್ರ ತಿರುಗಿ ನೋಡಿಲ್ಲ. ಅಂದ್ರೆ ಇಲ್ಲಿಯವರೆಗೂ ಯಾವುದೇ ಅಧಿಕಾರಿಗಳು ಬಂದಿಲ್ಲ, ಅವರಿಗೆ ಮನವೊಲಿಸುವಂತಹ ಕೆಲಸವೂ ಸಹ ಈಗಾಗಲೇ ಆಗಿಲ್ಲ ಅನ್ನುವಂಥದ್ದು ತಮ್ಮ ನೋವನ್ನ ಸಹ ಈಗಾಗಲೇ ತೋಡ್ಕೊಂಡಿರುವಂತಹದ್ದು. ಆದ್ರೆ ಮತ್ತೆ ಒಂದು ಕಡೆ ಈಗ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಒಂದ್ ಕಡೆ ನಿರಾಸೆ ಉದ್ಭವ ಆಗಿರುವಂತದ್ ಕಾರಣ ಏನು ಅಂತಂದ್ರೆ, ಅಲ್ಲಿಂದ ಇವರನ್ನ ಓಡಿಸುವಂತಹ ಕೆಲಸವನ್ನ ಈಗಾಗಲೇ ಪೊಲೀಸರು ಮಾಡುವುದಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಅಂದ್ರೆ ಇವ್ರು ಯಾರು ಪ್ರೊಟೆಸ್ಟ್ ಮಾಡಬೇಡಿ ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸರು ಇವರನ್ನ ಅಲ್ಲಿ ಸ್ಥಗಿತಗೊಳಿಸುವುದಕ್ಕೆ ಮುಂದಾಗ್ತಾರೆ. ಆದ್ರೆ ಅದ್ಯಾವುದಕ್ಕೂ ಸಹ ನಮ್ಗೆ ಸರ್ಕಾರ ಆಗ್ಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಇದಕ್ಕೆ ಸ್ಪಂದನೆ ನೀಡ್ತಿಲ್ಲ ಅಂತ ಹೇಳಿ ತಮ್ಮ ಅಳಲನ್ನ ಈಗಾಗಲೇ ತೋಡ್ಕೊಂಡಿರುವಂತದ್ದು. ಫ್ರೀಡಂ ಪಾರ್ಕ್ ನಲ್ಲಿ ಸುಮಾರು 30ಕ್ಕೂ ಹೆಚ್ಚು ಜನರು ಈಗಾಗಲೇ ಸೇರ್ಕೊಂಡು ಉಪವಾಸ ಸತ್ಯಾಗ್ರಹವನ್ನ ಮಾಡುವುದಕ್ಕೆ ಮುಂದಾಗಿರುವಂತದ್ದು. ಏನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಏನಾದ್ರೂ ನಮಗೆ ಅವಕಾಶ ಕೊಡ್ಲಿ ಅನ್ನುವಂತ ಒಂದು ಆಶಯದಲ್ಲಿ ಈಗ್ಲೂ ಸಹ ಇನ್ನೂ ಅಲ್ಲಿದ್ದಾರೆ. ಸೊ ಏನಾದ್ರೂ ಸಂಜೆ ಒಳಗಡೆ ಸರ್ಕಾರದ ಗಮನಕ್ಕೆ ಹೋಗುತ್ತಾ, ಇವ್ರಿಗೆ ಏನಾದ್ರೂ ಮಾಹಿತಿಯನ್ನ ತಿಳಿಸ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಸಚಿನ್.
ಧನ್ಯವಾದ ಲಕ್ಷ್ಮಿ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. BMTC ಬಸ್ನಲ್ಲಿ ಯುವತಿ ಮತ್ತೆ ಲೇಡಿ ಕಂಡಕ್ಟರ್ ನಡುವೆ ಫೈಟ್ ನಡೆದಿದೆ. ಇದು ಬೆಂಗಳೂರಿನ ಜೀವನಾಡಿ BMTC ಬಸ್ನಲ್ಲಿ ಯುವತಿ ಮತ್ತು ಲೇಡಿ ಕಂಡಕ್ಟರ್ ನಡುವೆ ನಡೆದಿರುವ ಫೈಟ್. ಟಿಕೆಟ್ ಮತ್ತು ಬಸ್ನಿಂದ ಇಳಿಯುವ ವಿಚಾರಕ್ಕೆ ನಡೆದಿರುವ ಕಿತ್ತಾಟ. ಮೆಜೆಸ್ಟಿಕ್ನಿಂದ ಬಸ್ನಲ್ಲಿ ಆ ಯುವತಿ ಹೊರಟಿದ್ಲು. ಜಗಳದಿಂದಾಗಿ BMTC ಬಸ್ನಿಂದ ಆ ಯುವತಿ ಇಳಿತಾಳೆ. ಬಸ್ನಿಂದ ಇಳಿದ ಯುವತಿ ಅಲ್ಲಿ ಕಂಡಕ್ಟರ್ ಮತ್ತೆ ಯುವತಿ ನಡುವೆ ತಳ್ಳಾಟ, ನೂಕಾಟ, ಎಳೆದಾಟ ಎಲ್ಲವೂ ನಡೀತದೆ. ಇಬ್ಬರ ಕಿತ್ತಾಟದ ವಿಡಿಯೋ ಈಗ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಕೆಲ ದಿನಗಳ ಹಿಂದೆ ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಇದು ಬೆಂಗಳೂರಿನ ಜೀವನಾಡಿ BMTCಯಲ್ಲಿ ಆಗಿರುವಂತಹ ಗಲಾಟೆ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಲೇಡಿ ಕಂಡಕ್ಟರ್ ಮತ್ತೆ ಯುವತಿ ನಡುವೆ ಆಗಿರುವಂತಹ ಒಂದು ತಳ್ಳಾಟ, ನೂಕಾಟ ಎಲ್ಲವೂ ಕೂಡ ನಡೀತಾ ಇದೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಯಾಕಂದ್ರೆ ಇದೇ BMTCಲಿ ಆ ಯುವತಿ ಹೊರಟಿದ್ಲು, ಕಿರಿಕ್ ಮಾಡಿಕೊಂಡು ಆ ಬಸ್ಸಿಂದ ಕೆಳಗಡೆ ಇಳಿತಾಳೆ. ಮತ್ತೆ ಕಂಡಕ್ಟರ್ ಕೂಡ ಆ ಯುವತಿನ ಎಳೆದಾಡ್ತಾ ಇರುವಂತಹ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಶಕ್ತಿ ಯೋಜನೆ ಬಂದ ಮೇಲೆ ಉಚಿತವಾಗಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಸರ್ಕಾರ. ಅದರಲ್ಲೂ ಯಾಕಪ್ಪ ನಿಮಗೆ ಕಿರುಕು? ಆರಾಮಲ್ಲಿ ಹೋಗ್ಬೋದಲ್ವಾ? ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಅಥವಾ ಯಾವುದೇ ಗುರುತಿನ ಚೀಟಿ ತೋರಿಸಿದ್ರೆ ನೆಮ್ಮದಿಯಲ್ಲಿ ಹೋಗ್ಬೋದು.
ಗಂಡಸರಿಗಾದ್ರೆ ಟಿಕೆಟ್ ದುಡ್ಡು ಕೊಟ್ಟು ತಗೊಳ್ಬೇಕು, ಆದರೆ ನೀವು ಫ್ರೀಯಾಗಿ ಹೋಗೋದು, ಅದರಲ್ಲೂ ಕಿರಿಕ್ ಮಾಡಿಕೊಂಡು ಕಂಡಕ್ಟರ್ಗಳಿಗೆ 108 ಟೆನ್ಷನ್ಗಳಿರ್ತದೆ. ಒಬ್ಬ ಪ್ಯಾಸೆಂಜರ್ನ ಹ್ಯಾಂಡಲ್ ಮಾಡೋದಷ್ಟೇ ಅಲ್ಲ, ಸಾವಿರಾರು ಜನ ಪ್ಯಾಸೆಂಜರ್ ಬರ್ತಾ ಇರ್ತಾರೆ, ಹ್ಯಾಂಡಲ್ ಮಾಡಬೇಕು. ನೋಡಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಲೇಡಿ ಕಂಡಕ್ಟರ್ ಅಷ್ಟು ರೇಗಾಡ್ತಾ ಇದ್ದಾರೆ ಅಂದರೆ ಇವತ್ತಿದು ಏನೋ ಅಲ್ಲಿ ಪ್ರಾಬ್ಲಮ್ ಆಗಿದೆ. ನೋಡಿ ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಮತ್ತೆ ಪ್ರಯಾಣಿಕರು ಸ್ವಲ್ಪ ಸಹಕರಿಸಬೇಕು. ಟಿಕೆಟ್ ಕೊಡೋದು ಲೇಟ್ ಆಗಿರ್ಬೋದು ಅಥವಾ ಸೀಟ್ ಇಲ್ಲದೆ ಇರ್ಬೋದು, ಏನೋ ಒಂದಿಷ್ಟು ಒತ್ತಡಗಳು ಇದ್ದೇ ಇರ್ತವೆ, ಟ್ರಾಫಿಕ್ ಜಂಜಾಟ ಬೇರೆ. ಈ ಗ್ಯಾಪಲ್ಲಿ ಉಚಿತವಾಗಿ ನಿಮಗೆ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಕಿರಿಕ್ ಬೇರೆ. ಮತ್ತಷ್ಟು ಸುದ್ದಿ ನೋಡೋಣ ಸಣ್ಣ ಬ್ರೇಕ್ ಆದಮೇಲೆ.
ಆಗಬಾರ್ದು ಅನ್ನೋದು ನನ್ನ ಉದ್ದೇಶ.
ಅಶ್ವಾಂಬರ ವೀಕ್ಷಿಸಿ ಇಂದು ಸಂಜೆ 5:27ಕ್ಕೆ.
ಸ್ನೇಹದೊಂದಿಗೆ ಬೆರೆಯುವಂತಹ ಸ್ನೇಹಿತ್ ಗೌಡ ಅವರು ನಮ್ಮ ಜೊತೆಗಿದ್ದಾರೆ.
Thank you Santosh, ಅಷ್ಟು ಒಳ್ಳೆ ಇಂಟ್ರಡಕ್ಷನ್ ಕೊಟ್ಟಿದ್ದಕ್ಕೆ.
Who is Snehith Gowda?
8ನೇ ಕ್ಲಾಸಲ್ಲಿದ್ದಾಗಲೇ ಡಿಸೈಡ್ ಮಾಡಿದ್ದೆ ದಟ್ ನಾನು ಆ್ಯಕ್ಟರ್ ಆಗಬೇಕು ಅಂತ.
ನಂದು ಅನ್ನೋದೆಲ್ಲ ನಿಂದೇನೆ.
ನೀವು ಅನ್ಕೊಂಡ ಮಟ್ಟಕ್ಕೆ ನಿಮಗೆ ಅವಕಾಶಗಳು ಸಿಗ್ತಾ ಇಲ್ಲ ಅನ್ಸುತ್ತೆ.
ಗೊತ್ತಿಲ್ಲ ಸರ್, ಅಂದರೆ I would be lying.
ನಿಮ್ಮ ಮತ್ತು ನಮ್ರತಾ ಅವ್ರ ವಿಚಾರ ಬಹಳಷ್ಟು ಚರ್ಚೆ ಆಯ್ತು.
ಏನೂ ಇಲ್ಲ ಸರ್, ಅದು it's close chapter, close chapter.
So ಸ್ನೇಹಿತ್ಗಂತೂ ಯಾವ ಬ್ಯಾಕ್ಗ್ರೌಂಡ್ ಇಲ್ಲ.
ಅಷ್ಟು ರೆಫರೆನ್ಸ್ ಇದ್ದಿದ್ದೆ ನಂಗೆ 2016 ಸೀರಿಯಲ್ ಸಿಗ್ಬೇಕಾಯ್ತು.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ವೀಕ್ಷಿಸಿ ಇಂದು ರಾತ್ರಿ 8:27ಕ್ಕೆ.
Welcome back. ಸಂವಿಧಾನದಿಂದ ಜಾತ್ಯತೀತ ಎಂಬ ಪದ ತೆಗಿಬೇಕು, ದತ್ತಾತ್ರೇಯ ಹೊಸಬಾಳೆ ಹೇಳಿಕೆಗೆ R ಅಶೋಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಂವಿಧಾನದಿಂದ ಜಾತ್ಯತೀತ ಎಂಬ ಪದವನ್ನ ತೆಗಿಬೇಕು ಎಂಬ ಹೇಳಿಕೆಗೆ ಈಗ ಅಶೋಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಸಂವಿಧಾನದಲ್ಲಿ ಈ ಜಾತ್ಯತೀತ ಪದ ಎಲ್ಲಿದೆ? ಹೊಸಬಾಳೆ ಪರವಾಗಿ ಈಗ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸುಮ್ಮನೆ ಅಂಬೇಡ್ಕರ್ ಅವರನ್ನ ಎಳೆದು ತರ್ತಾ ಇದೆ ಈ ವಿಚಾರದಲ್ಲಿ. ಕರಡು ಪ್ರತಿಯಲ್ಲಿ ಜಾತ್ಯತೀತ ಪದ ಎಲ್ಲಿದೆ ಹುಡುಕಿ. ಅಶೋಕ್ ಈಗ ಕಾಂಗ್ರೆಸ್ನವರಿಗೆ ಸವಾಲು ಹಾಕಿದ್ದಾರೆ. ಜಾತ್ಯತೀತ ಎಂಬ ಪದ ಯಾವಾಗ ಸೇರಿಸಿದ್ರಿ ಹೇಳಿ. ದತ್ತಾತ್ರೇಯ ಹೊಸಬಾಳೆ ಹೇಳಿಕೆಯನ್ನ ಬಿಜೆಪಿ ವಿಪಕ್ಷ ನಾಯಕ R ಅಶೋಕ್ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮನುವಾದದ ಬಗ್ಗೆ ಮಾತಾಡ್ತಾರೆ.
ಇವರ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಮನುವಾದ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಹಜವಾಗಿ ಸಿದ್ದರಾಮಯ್ಯನವರು RSS ಮನುವಾದಿಗಳು ಅಂತ ಹೇಳ್ತಾ ಇರ್ತಾರೆ. ಸಂವಿಧಾನದಲ್ಲಿ ಜಾತ್ಯತೀತ ಎಂಬ ಪದವೇ ಇಲ್ಲ. ಇಂದಿರಾ ಗಾಂಧಿ ಸಂವಿಧಾನದಲ್ಲಿ ಸಂವಿಧಾನ ತಿದ್ದುಪಡಿಗೆ ದಾರಿ ಮಾಡಿದ್ದು ನೀವೇ ಅಲ್ವಾ? ಅಂದರೆ ಈ ಹಿಂದೆ ಇಂದಿರಾ ಗಾಂಧಿ ಪ್ರಧಾನಿಯಾದಂಥ ಸಂದರ್ಭದಲ್ಲಿನೇ ಒಂದಿಷ್ಟು ತಿದ್ದುಪಡಿ ಆಗಿದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲೂ ತಿದ್ದುಪಡಿ ಆಗಿದೆ, ಬಿಜೆಪಿ ಅವಧಿಯಲ್ಲೂ ತಿದ್ದುಪಡಿ ಆಗಿದೆ.
ಕಾಂಗ್ರೆಸ್ ಅವರು ಸಂವಿಧಾನ ಪುಸ್ತಕವನ್ನ ಓದಿದಾರ ಇಲ್ಲ ಬರೀ ಜೋಬಲ್ಲಿ ಇಟ್ಕೊಳಕ್ಕೆ ಖಾಲಿ ಸಂವಿಧಾನ ಪುಸ್ತಕ ತಗೊಂಬಂದಿದಾರ ಅನ್ನೋದು ಅರ್ಥ ಆಗ್ತಾ ಇಲ್ಲ ನನಗೆ. ಜಾತ್ಯತೀತ ಅನ್ನೋ ಪದ, ಅದರ ಬಗ್ಗೆ ಸಿದ್ದರಾಮಯ್ಯನವರು ಕಾಮೆಂಟು ಕೂಡ ಇವತ್ತು ಮಾಡಿದ್ದಾರೆ, ಮನುವಾದಿಗಳು ಅಂತ. ಇದು ಸಿದ್ದರಾಮಯ್ಯನವರ ಮನು ಇರ್ಬೇಕನ್ನೋ. ನಮ್ಗಂತೂ ಯಾವ ಮನುವಾದನೂ ಗೊತ್ತಿಲ್ಲ, ಮನುನು ಗೊತ್ತಿಲ್ಲ, ಅವನ ಪುಸ್ತಕನೂ ಓದಿಲ್ಲ. ನಾನು ಪಕ್ಕಾ RSS, ಪಕ್ಕಾ RSS ನಾನೇ ಓದಿಲ್ಲ. ಆ ಪುಸ್ತಕದ ಫ್ರಂಟ್ ಪೇಜು ನಾನು ನೋಡಿಲ್ಲ. ಇವ್ರು ಬೇಳೆ ಬೇಯಿಸ್ಕೊಳಕ್ಕೆ ಯಾವ್ದೋ ಮನುನ ಹಿಡ್ಕೊಂಡು ಆ ಸಿದ್ಧಾಂತವನ್ನ ನಮ್ಮ ಮೇಲೆ ಏರುವಂತ ಪ್ರಯತ್ನವನ್ನ ಮಾಡ್ತಾರೆ. ನಾವಂತೂ ಫಾಲೋ ಮಾಡ್ತಾ ಇಲ್ಲ, ಏರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಜಾತ್ಯತೀತ ಪದ ತೆಗಿಬೇಕು, ಅದು ಅಂಬೇಡ್ಕರ್ ಅವರಿಗೆ ದ್ರೋಹ ಬಗದಂಗೆ, ಅಂಬೇಡ್ಕರ್ ಅವರ ವಿಚಾರಕ್ಕೆ ದ್ರೋಹ ಬಗದಂಗೆ ಅಂತ ಕಾಂಗ್ರೆಸ್ ಅವರು ಮಾತಾಡ್ತಾ ಇದಾರಲ್ಲ, ಆ ಸಂವಿಧಾನದ ಪುಸ್ತಕವನ್ನ ಈ ಕಾಂಗ್ರೆಸ್ ಅವರು ಓದಿದಾರ? ಫಸ್ಟ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಪುಸ್ತಕದಲ್ಲಿ ಈ ಜಾತ್ಯತೀತ, ಈ ಸಮಾಜವಾದ ಎಲ್ಲಿದೆ? ಈ ಕಳ್ಳ ಕಾಂಗ್ರೆಸ್ ಅವರು ಅನ್ನೆಸೆಸರಿಯಾಗಿ ಅಂಬೇಡ್ಕರ್ನ ತರ್ತಾ ಇದ್ದಾರೆ. ಈ ಖರ್ಗೆ ಅವರು ಹೇಳ್ತಾರಲ್ಲ ಯಾವಾಗೂ, ಮರಿ ಖರ್ಗೆ ಅವರು ಎಲ್ಲ, ದೊಡ್ಡ ಖರ್ಗೆ ಅವರು ಎಲ್ಲರೂ ಕೂಡ, ಅದ್ ಯಾವ ಪೇಜಲ್ಲಿ ಇದೆ ಇದನ್ನ ನನಗೆ ತೋರಿಸ್ಲಿ ಅವರು. ಅಂಬೇಡ್ಕರ್ ಅವರ ಸಂವಿಧಾನದ ಕರಡು ಏನು 1950ರಲ್ಲಿ ಜನವರಿ 26 ಬಂತಲ್ಲ ಅವಾಗ, ಅದು ಅಕ್ಸೆಪ್ಟೆಡ್, ಅದನ್ನ ಅಕ್ಸೆಪ್ಟ್ ಮಾಡಿದ್ದು ಅವತ್ತು. ಆ ಸಂವಿಧಾನ ಪುಸ್ತಕದಲ್ಲಿ ಈ ಜಾತ್ಯತೀತ ಪದ ಎಲ್ಲಿದೆ?
ಮನೆ ಕಟ್ಟಬೇಕು ಅಂದರೆ ಕಾಂಗ್ರೆಸ್ಗೆ ಕಪ್ಪ ಕಾಣಿಕೆ ಕೊಡಬೇಕು. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನು ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ. ಈ ಹಿಂದೆ ಮನೆ ಕಟ್ಟುವಾಗ ಪೂಜಾರಿಗೆ ದಕ್ಷಿಣೆಯನ್ನ ಇಡ್ತಾ ಇದ್ರು, ಆದರೆ ಈಗ ಕಾಂಗ್ರೆಸ್ಗೆ ಕಪ್ಪ ಕಾಣಿಕೆಯನ್ನ ಕೊಡಬೇಕು. ಪೂಜಾರಿಗೆ ದಕ್ಷಿಣೆಯನ್ನ ಈ ಹಿಂದೆ ನಾವು ಮನೆ ಕಟ್ಟುವಾಗ ಕೊಡ್ತಾ ಇದ್ವಿ, ಆದರೆ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ವಿಶೇಷ ದಕ್ಷಿಣೆಯನ್ನ ಕೊಡಬೇಕಾಗಿದೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಆರ್ ಅಶೋಕ್ ಕೊಡ್ತಾ ಇರುವಂತಹ ಟಾಂಗ್. ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿದೆ. ಕಾರ್ಪೊರೇಷನ್ ಕೆಲಸ ಮಾಡೋರಿಗೆ 6 ತಿಂಗಳ ಸಂಬಳ ಕೂಡ ಕೊಡ್ತಾ ಇಲ್ಲ. ನಮ್ಮ ಕ್ಲಿನಿಕ್ನಲ್ಲಿ ಕೆಲಸ ಮಾಡೋರಿಗೂ ಸಂಬಳ ಕೊಡ್ತಾ ಇಲ್ಲ.
ಇದು ಕಾಂಗ್ರೆಸ್ ಸರ್ಕಾರವನ್ನ ಆದಷ್ಟು ಬೇಗ ವಜಾ ಮಾಡಬೇಕು ಅಂತ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ.
ಇನ್ಮೇಲೆ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಯಾರು ದಯವಿಟ್ಟು ರಾಜ್ಯದಲ್ಲಿ ಮನೆ ಕಟ್ಟಕ್ಕೆ ಹೋಗಬೇಡಿ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ಯಾರು ಮನೆ ಕಟ್ಟಕ್ಕೆ ಹೋಗಬೇಡಿ. ಕಟ್ಟಿದ್ರೆ ನಿಮಗೆ ಪವರ್ ಕನೆಕ್ಷನ್ ಇಲ್ಲ. ನೀವು ಪ್ರಾರಂಭ ಮಾಡಬೇಕಾದ್ರೂ ಕಪ್ಪ ಕಾಣಿಕೆಯನ್ನ ಕೊಡಬೇಕು, ಕಂಪ್ಲೀಟ್ ಮಾಡಬೇಕಾದ್ರೂ ಕಪ್ಪ ಕಾಣಿಕೆಯನ್ನ ಕೊಡಬೇಕು. ಕಪ್ಪ ಕಾಣಿಕೆ ಇಲ್ಲದೆ ನೀವು ಮನೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದಿನದ ಏನೋ ಗುದ್ಲಿ ಪೂಜೆ ಮಾಡುವಾಗ 500ಗೆ ಏನಾನ ಒಂದಷ್ಟು ದಕ್ಷಿಣೆ ಇಡ್ತಾ ಇದ್ರಿ, ಇನ್ ದಕ್ಷಿಣೆಗೆಲ್ಲ ನಡೆಯಲ್ಲ. ಇನ್ನ ಸರ್ಕಾರಕ್ಕೆ ವಿಶೇಷ ದಕ್ಷಿಣೆಯನ್ನ ಕೊಡ್ಬೇಕು, ಸ್ಪೆಷಲ್ ದಕ್ಷಿಣೆ. ದಕ್ಷಿಣೆ ಇಲ್ಲದೆ ಇನ್ಮೇಲೆ ರಾಜ್ಯದಲ್ಲಿ ಮನೆ ಕಟ್ಟಂಗಿಲ್ಲ, ಹೊಸ ಕಾನೂನು.
ದಸರಾಗೂ ಮುನ್ನ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಗೆ ಡಿಸಿಎಂ ಡಿಕೆಶಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಇನ್ನು ಅಶೋಕ್ ಅವರು ಏನಾದರೂ ಜ್ಯೋತಿಷ್ಯ ಕಲ್ತಿದ್ದಾರಾ? ನನಗೂ ಟೈಮ್ ಕೊಡಿಸಿ, ನಾನು ಕೂಡ ಭೇಟಿ ಮಾಡ್ತೀನಿ. ಇದು ಅಶೋಕ್ ಮತ್ತೆ ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ಒಂದಿಷ್ಟು ವಾದ ಪ್ರತಿವಾದ. ನನಗೂ ಟೈಮ್ ಕೊಡಿಸಿ, ನಾನು ಕೂಡ ಭೇಟಿ ಮಾಡ್ತೀನಿ. ಯಾಕಂದ್ರೆ ಆರ್ ಅಶೋಕ್ ಮೊನ್ನೆ ಕೂಡ ಭವಿಷ್ಯ ನುಡಿದಿದ್ರು, ಈ ಬಾರಿ ದಸರಾವನ್ನ ಸಿಎಂ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಲ್ಲ, ಹೊಸ ಸಿಎಂ ಉದ್ಘಾಟನೆ ಮಾಡ್ತಾರೆ ಅಂತ ಮೊನ್ನೆ ಒಂದು ಸ್ಫೋಟಕ ಭವಿಷ್ಯವನ್ನ ಆರ್ ಅಶೋಕ್ ನುಡಿದಿದ್ರು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲೂ ಅಂಥದ್ದೇ ಬೆಳವಣಿಗೆ ಆಗ್ತಾ ಇದ್ದಾವೆ. ಕಾಂಗ್ರೆಸ್ ಪಕ್ಷದ ಹಿರಿಯ ಸಚಿವರುಗಳು ಕೂಡ ಸಂಕ್ರಾಂತಿಗೆ ಕ್ರಾಂತಿ ಆಗ್ತದೆ, ಸಂಕ್ರಾಂತಿಗೆ ಭ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಕ್ರಾಂತಿ ಭ್ರಾಂತಿ ನಡುವೆ ಬಿಜೆಪಿ ಪಕ್ಷಕ್ಕೆ ಒಂಥರ ರೊಟ್ಟಿ ಮೇಲೆ ತುಪ್ಪ ಸುರಿದಂಗೆ ಆಗ್ತಾ ಇದೆ ಅವರ ಆಂತರಿಕ ಕಚ್ಚಾಟಗಳು. ಹಾಗಾಗಿ ಆರ್ ಅಶೋಕ್ ಕೆಎನ್ ರಾಜಣ್ಣ ಹೇಳಿಕೆ ಬೆನ್ನಲ್ಲೇ ಒಂದಿಷ್ಟು ಸ್ಫೋಟಕ ಹೇಳಿಕೆ ಕೊಟ್ಟಿರ್ಲಿಕ್ಕೂ ಕೂಡ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಸಂಕ್ರಾಂತಿಗೆ ಕ್ರಾಂತಿ ಆಗ್ತದಾ, ದಸರಾ ಹೊಸ ಸಿಎಂ ಉದ್ಘಾಟನೆ ಮಾಡ್ತಾರೆ, ಕಾದ್ ನೋಡ್ಬೇಕು.
ಅಶೋಕ್ ಅಸ್ಟ್ರಾಲಜಿ ಏನಾದ್ರು,
ಜ್ಯೋತಿಷ್ಯ ಆದ್ರಂತೀರ?
ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನಂಗೂ ಟೈಮ್ ಕೊಡಿಸಿ, ನಾನು ಅದನ್ನ ಭೇಟಿ ಮಾಡ್ತೀನಿ. ನಾನು ಕೇಳೋದಿದೆ ಸರ್. ಅಶೋಕ್ ಅಸ್ಟ್ರಾಲಜಿ ಏನಾದ್ರು,
ಜ್ಯೋತಿಷ್ಯ ಆದ್ರಂತೀರ?
ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನಂಗೂ ಟೈಮ್.
ಬೆಳಗಾವಿಯಲ್ಲಿ ಮರಕ್ಕೆ ಕಟ್ಟಿ ಹಾಕಿ ಅಮಾನವೀಯ ಕೃತ್ಯ ನಡೆದಿದೆ. ಹಿಂದೂ ಸಂಘಟನೆ ಕಾರ್ಯಕರ್ತರ ಮೇಲೆ ಆಗಿರುವಂತಹ ಭೀಕರ ಹಲ್ಲೆ ಇದು. ಬೆಳಗಾವಿಯಲ್ಲಿ ಮರಕ್ಕೆ ಕಟ್ಟಿ ಹಾಕಿ ಅಮಾನವೀಯ ಕೃತ್ಯ ನಡೆದಿದೆ. ಹಿಂದೂ ಸಂಘಟನೆ ಕಾರ್ಯಕರ್ತರ ಮೇಲೆ ಭೀಕರ ಹಲ್ಲೆ ಆಗಿದೆ. ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನೈತಿಕ ಪೊಲೀಸ್ಗಿರಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು.
ಗೋವನ್ನ ತುಂಬಿಕೊಂಡು ಹೋಗ್ತಾ ಇದ್ದ ವಾಹನ ಹಿಂಬಾಲಿಸಿದ್ದಕ್ಕೆ ಆಗಿರುವಂತಹ ಹಲ್ಲೆ. ಇಂಗಳಿ ಗ್ರಾಮದಲ್ಲಿ ತೆಂಗಿನ ಮರಕ್ಕೆ ಕಟ್ಟಿ ಹಾಕಿ ಹಲ್ಲೆ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕಟ್ಟಿಗೆಗಳಿಂದ ಮನಸ್ಸಿಗೆ ಬಂದಂತೆ ಇಂಗಳಿ ಗ್ರಾಮಸ್ಥರು ಥಳಿಸಿದ್ದಾರೆ. ಇನ್ನು ದೂರನ್ನ ದಾಖಲಿಸಿಕೊಳ್ಳಲಿಕ್ಕೆ ಪೊಲೀಸ್ನವರು ಕೂಡ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಮರಕ್ಕೆ ಕಟ್ಟಿ ಹಾಕಿ ಅಮಾನವೀಯ ಕೃತ್ಯ ಮಾಡಿದ್ದಾರೆ ಅಂದ್ರೆ ಕಾನೂನು ಕೈಗೆತ್ಕೊಂಡಿದ್ದಾರೆ. ನೈತಿಕ ಪೊಲೀಸ್ಗಿರಿ ನಡೆದಿದೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ ನೋಡಿ. ಇನ್ನು ಬೆಳಗಾವಿಯ ಇಂಗಳಿಗಿಯಲ್ಲಿ ತೆಂಗಿನ ಮರಕ್ಕೆ ಹಿಂದೂ ಕಾರ್ಯಕರ್ತರನ್ನ ಕಟ್ಟಿ ಹಾಕಿ ಹೊಡಿತಾ ಇರುವಂತಹ ದೃಶ್ಯಾವಳಿ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಪ್ರಶಾಂತ್ ಕೊಡ್ತಾ ಹೋಗ್ತಾರೆ. ಪ್ರಶಾಂತ್, ಬೆಳಗಾವಿಯಲ್ಲಿ ಅಲ್ಲಿ ಹಸುಗಳನ್ನ ಸಾಗಿಸ್ಕೊಂಡು ಹೋಗ್ತಾ ಇದ್ರು, ಅದನ್ನ ಹಿಂಬಾಲಿಸ್ಕೊಂಡು ಹಿಂದೂ ಕಾರ್ಯಕರ್ತರು ಹೋದ್ರು ಅನ್ನುವಂತಹ ಮಾಹಿತಿ ಇದೆ. ಯಾರು ಹಸುಗಳನ್ನ ಸಾಗಿಸ್ಕೊಂಡು ಹೋಗ್ತಾ ಇದ್ರು, ಅವ್ರ್ಯಾಕೆ ಇವರನ್ನ ಮರಕ್ಕೆ ಕಟ್ಟಾಕಿ ಹೊಡಿಬೇಕು, ಪೊಲೀಸ್ನವ್ರು ಏನ್ ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ಆದ್ರು ಅಂತ ಪ್ರಶಾಂತ್?
ಖಂಡಿತ ಸಚಿನ್, ಏನಂತಂದ್ರೆ ಬೆಳಗಾವಿಯಲ್ಲಿ ಮರಕ್ಕೆ ಹಿಂದೂ ಕಾರ್ಯಕರ್ತರನ್ನ ಕಟ್ಟಿ ಹಾಕಿ ಹಲ್ಲೆ ಮಾಡಿರುವಂತಹ ಘಟನೆ ಏನು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗ್ಲಿ ಗ್ರಾಮದಲ್ಲಿ ನಡೆದಿರುವಂತದ್ದು. ಇಲ್ಲಿ ಏನಂತಂದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ಏನು ಕೆಲ ಯುವಕರೇನಿದ್ದಾರೆ ನೈತಿಕ ಪೊಲೀಸ್ ಗಿರಿಯನ್ನು ಸಹ ಇಲ್ಲಿ ಮೆರೆದಿರುವಂತದ್ದು. ಏನು ಆಕಳವನ್ನ ತುಂಬಿಕೊಂಡು ಹೊಂಟಿರುವಂತಹ ವಾಹನವನ್ನ ಫಾಲೋ ಮಾಡಿದಕ್ಕೆ ಏನು ಹಿಂದೂ ಕಾರ್ಯಕರ್ತರನ್ನ ಇಲ್ಲಿ ತೆಂಗಿನ ಮರಕ್ಕೆ ಕಟ್ಟಿ ಹಾಕಿ ಹಲ್ಲೆಯನ್ನು ಸಹ ನಡೆಸಿದ್ದಾರೆ ಎಂಬ ಆರೋಪ ಸಹ ಕೇಳಿ ಬಂದಿರುವಂತದ್ದು. ಕಟ್ಟಿಗೆಗಳಿಂದ ಮನಸೋ ಇಚ್ಚಿ ಇಲ್ಲಿ ಹಲ್ಲೆಯನ್ನು ಸಹ ಮಾಡಿರುವಂತದ್ದು. ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಏನು ಒಂದು ಹಲ್ಲೆ ಸಹ ನಡೆದಿದೆ ಅಂತ ಹೇಳ್ಬೋದು. ಈ ಇಷ್ಟೆಲ್ಲ ಘಟನೆಗಳಾದರೂ ಘಟನೆಯ ಬಗ್ಗೆ ಏನಂತಂದ್ರೆ ಯಮಕನ ಮಾಡಿ ಪೊಲೀಸರಿಗೆ ದೂರು ಏನು ಕೊಡಲು ಹೋದಾಗ ಪೊಲೀಸರು ದೂರು ಸ್ವೀಕರಿಸಲು ಏನು ಇಲ್ಲಿ ಹಿಂದೇಟು ಸಹ ಹಾಕ್ತಾ ಇರುವಂತದ್ದು. ಏನು ಪೊಲೀಸರ ವಿರುದ್ಧ ಸಹ ಹಿಂದೂ ಕಾರ್ಯಕರ್ತರು ಇಲ್ಲಿ ಆಕ್ರೋಶವನ್ನು ಸಹ ಇಲ್ಲಿ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಮಕನಮರಡಿ ಪೊಲೀಸ್ ಠಾಣಾ ಈ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು ಸಚಿನ್.
ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಒಟ್ಟಿನಲ್ಲಿ ಗೋವು ತುಂಬಿಕೊಂಡು ಹೋಗ್ತಾ ಇದ್ದ ವಾಹನವನ್ನ ಹಿಂಬಾಲಿಸಿದ್ದಕ್ಕೆ ಆ ಹಿಂದೂ ಕಾರ್ಯಕರ್ತರನ್ನ ತೆಂಗಿನ ಮರಕ್ಕೆ ಕಟ್ಟಿ ಹಾಕಿ ಮನಸ್ಸೋ ಇಚ್ಛೆ ಥಳಿಸ್ತಾ ಇದ್ದಾರೆ. ಅಂದ್ರೆ ಕಾನೂನು ಕೈಗೆತ್ಕೊಂಡಿದ್ದಾರೆ. ನೈತಿಕ ಪೊಲೀಸ್ ಗಿರಿ ಇಲ್ಲಿ ನಡೆದಿದೆ ಅನ್ನೋದು ಇಲ್ಲಿ ಚೆನ್ನಾಗಿ ಗೊತ್ತಾಗ್ತಾ ಇದೆ.
ಒಂದೆರಡು ಫೋಟೋ ಹೊಡಿಸಿದ್ದು ಹಾಗೆ. ಒಂದೆರಡು ಫೋಟೋ ಹೊಡಿಸಿದ್ದು ಹಾಗೆ.
ಒಂದೆರಡು ಫೋಟೋ ಹೊಡಿಸಿದ್ದು ಹಾಗೆ.
88ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಭಾನು ಮುಷ್ತಾಕ್ ಆಯ್ಕೆಯಾಗಿದ್ದಾರೆ. ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯನ್ನ ಪಡೆದಿರುವಂತಹ ಸಾಹಿತಿ ಭಾನು ಮುಷ್ತಾಕ್ ಅವರು. ಇನ್ನು ಬಳ್ಳಾರಿಯಲ್ಲಿ ನಡೆಯಲಿರುವ 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನ, 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಭಾನು ಮುಷ್ತಾಕ್ ಈಗ ಆಯ್ಕೆಯಾಗಿದ್ದಾರೆ. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಮಹತ್ವದ ನಿರ್ಧಾರಕ್ಕೆ ಈಗ ಬಂದಿದ್ದಾರೆ. ಬಳ್ಳಾರಿ ಜಿಲ್ಲೆ ಸಂಡೂರಿನಲ್ಲಿ ನಡೆದಂಥ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿ ನೇತೃತ್ವದಲ್ಲಿ ನಡೆದಂತಹ ಮೀಟಿಂಗ್ನಲ್ಲಿ ಭಾನು ಮುಷ್ತಾಕ್ ಅವರ ಒಂದು ಆಯ್ಕೆಯ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.